ಶ್ರೀ ವಿನಾಯಕ ಮಹೋತ್ಸವ. ಈ ವರ್ಷದ ರೂಪಕ ಪ್ರದರ್ಶನ ಶ್ರೀ ಕೊಲ್ಲೂರು ಮೂಕಾಂಬಿಕೆ ದೇವಿಯ ಮಹಿಮೆ. ನಿರೂಪಣೆ ಇಂದು ಯುವ ಶಕ್ತಿ ಸರ್ವ ಸದಸ್ಯರುಗಳಿಂದ.
ಕಲಿಯುಗವು ಪ್ರಾರಂಭವಾದ ನಂತರ.
ॐ भूर्भुवः सुवः तत्सवितुर्वरेण्यं भर्गो देवस्य धीमहि धियो यो नः प्रचोदयात्।
ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ.
ಓಹ್ ಬಾಲ ಸನ್ಯಾಸಿ, ಎಷ್ಟು ತೇಜಸ್ವಿಯಾಗಿರುವೆ ಮಗು. ಗೋಧೂಳಿ ಸಮಯಕ್ಕೆ ಬಂದಿರುವೆ. ಭಿಕ್ಷೆಯಲ್ಲಿ ಶ್ರೇಷ್ಠವಾದ ಈ ಕ್ಷೀರವನ್ನು ಸ್ವೀಕರಿಸು.
ಸುಖೀ ಭವ.
ಅಯ್ಯ ಬಾಲಕ, ನಿನ್ನನ್ನು ನೋಡಿದರೆ ಈ ಗ್ರಾಮಕ್ಕೆ ಹೊಸಬನಂತೆ ಕಾಣುವೆ. ನಿನ್ನದು ಯಾವ ಊರು? ಯಾರ ಮನೆಯಲ್ಲಿ ತಂಗಿರುವೆ?
ಮಾತೆ, ಸನ್ಯಾಸಿಯಾದ ನಾನು ಎಲ್ಲಿದ್ದರೆ ಅದೇ ನನ್ನ ಊರು. ಯಾರ ಮನೆಯಲ್ಲಿ ಭಿಕ್ಷೆ ನೀಡುವರೋ ಅದೇ ನನ್ನ ಮನೆ.
ಆಹಾ, ಬಂಜೆಯಾದ ನನ್ನನ್ನು ಮಾತೇ ಎಂದೆಯಲ್ಲ, ನೀನೇ ನನಗೆ ಪುತ್ರ ಸಮಾನನು.
ಅಂಬೆ, ನಾರಿಯರೆಲ್ಲ ನನಗೆ ಜಗದಂಬೆಯಂತೆ. ಸಮಯವಾಗುತ್ತಿದೆ, ಹೊರಡಲು ನನಗೆ ಅಪ್ಪಣೆ ಕೊಡು.
ಸಂಜೆ ಕಳೆದು ರಾತ್ರಿಯಾಗುತ್ತಿರುವ ಈ ಸಮಯದಲ್ಲಿ ಎತ್ತ ಹೊರಟಿರುವೆ ಮಗು?
ಕೊಡಚಾದ್ರಿ ಅತ್ತ.
ಈ ಸಮಯದಲ್ಲಿ ಅಷ್ಟು ದೂರವೇ? ಬೇಡ ಮಗು, ಬೇಡ. ಇಂದು ಅಮಾವಾಸ್ಯೆ. ನೀನು ಊರ ಹೆಬ್ಬಾಗಿಲಿಗೆ ಹೋಗುವ ವೇಳೆಗೆ ಅರ್ಧರಾತ್ರಿ ಆಗುವುದು. ಆ ಸಮಯದಲ್ಲಿ ಅಲ್ಲಿ ನೆಲೆಸಿರುವ ಗ್ರಾಮ ದೇವತೆ ಮಹಾಕಾಳಿ ಸ್ವರೂಪಳಾಗಿ ಬರುವಳಂತೆ.
ಅಲ್ಲಿ ಬಹಳ ಸಂತೋಷ.
ಬೇಡ ಮಗು, ಬೇಡ. ಆ ಮಹಾಕಾಳಿ ನಿನ್ನನ್ನು ನುಂಗಿಬಿಟ್ಟರೆ.
ಮಹದಾನಂದ, ಮಹದಾನಂದ.
ಆಹಾ, ಧನ್ಯೋಸ್ಮಿ, ಧನ್ಯೋಸ್ಮಿ.
ನಾನು ಈ ಗ್ರಾಮ ದೇವತೆ. ಈ ಸಮಯದಲ್ಲಿ ಅತಿಕ್ರಮ ಪ್ರವೇಶ ಮಾಡಿರುವ ನಿನ್ನನ್ನು ಶಿಕ್ಷಿಸುತ್ತೇನೆ.
ಹ್ಮ್, ಶಿಕ್ಷಿಸು ತಾಯೇ, ನಾನು ಸಿದ್ಧನಾಗಿದ್ದೇನೆ.
ಎಲ್ಲವೋ ಬಾಲಕ, ಎಷ್ಟು ನಿರ್ಭಯ ನಿನಗೆ!
ಹೌದು ತಾಯೇ, ನಿನ್ನೆದುರಿಗೆ ನಿಂತಿರುವಾಗ ನನಗೆಲ್ಲಿಯ ಭಯ?
ನನ್ನ ಈ ಘೋರ ರೂಪ ತ್ರಿಲೋಕ ಭಯಂಕರವಾಗಿರುವಾಗ ನಿನಗೆ ಭಯವಿಲ್ಲವೇ? ಆ?
ಖಂಡಿತವಾಗಿಯೂ ಭಯವಿಲ್ಲ
ಈಗ ನಿನ್ನನ್ನು ಒಂದೇ ಉಸಿರಿನಲ್ಲಿ ನುಂಗಿ ಬಿಡುತ್ತೇನೆ.
ತಾಯಿ. ಈ ನಿನ್ನ ಲೀಲಾ ವಿಲಾಸವನ್ನು ಕಂಡು ನಗುವಂತಾಗಿದೆ. ಜಗನ್ಮಾತೆಯಾದ ನಿನ್ನ ಅಭಯಹಸ್ತದ ಮೇಲೆ ನಾನಿರುವಾಗ ಭೀತಿಯ ಮಾತೆಲ್ಲಿಯದು? ಕುಪುತ್ರೋ ಜಾಯೇತ ಕ್ವಚದಪಿ ಕುಮಾತ ನ ಭವತಿ. ಮಾತೆಯಾದವಳು ತನ್ನ ಕಂದನನ್ನು ಎಂದಿಗೂ ಕೊಲ್ಲಲಾರಳು. ನಿನ್ನ ಈ ರೌದ್ರ ರೂಪವನ್ನು ಬಿಟ್ಟು ಶಾಂತ ಸ್ವರೂಪಳಾಗಿ ದರ್ಶನ ನೀಡುತ್ತಾಯೇ. ಆಹಾ, ಧನ್ಯನಾದೆ, ಧನ್ಯನಾದೆ ತಾಯೇ.
ನಮಸ್ತೆಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರೇ ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರೇ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ.
ಶಂಕರ, ನೀನು ಸರ್ವಜ್ಞ, ಸರ್ವ ಮಂತ್ರಜ್ಞ, ಸರ್ವಯಂತ್ರಜ್ಞ. ಈಗ ನಾನು ನಿನಗೆ ದರ್ಶನ ನೀಡಿದ ಈ ಶಾಂತ ಸ್ವರೂಪದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ತ್ರಿಮೂರ್ತ್ಯಾತ್ಮಕ ಶಕ್ತಿಗಳ ಸಮ್ಮೇಳನಗೊಂಡಿರುವ ಈ ನನ್ನ ಆಕೃತಿಯನ್ನು ಸ್ವರ್ಣ ರೇಖಾಂಕಿತ ಲಿಂಗದ ಬಳಿ ಅದನ್ನು ವೀಕ್ಷಿಸುವಂತೆ ಶ್ರೀಚಕ್ರದ ಮೇಲೆ ಪ್ರತಿಷ್ಠಾಪಿಸು. ಈ ಪುಣ್ಯಭೂಮಿ ಪಾವನವಾಗುವುದು. ನೀನು ಜಗದ್ಗುರು ಶಂಕರಾಚಾರ್ಯನೆಂಬ ಹೆಸರಿನಿಂದ ವಿಶ್ವವಿಖ್ಯಾತನಾಗುವೆ.
ಧನ್ಯೋಸ್ಮಿ.
ತಾಯೇ ಮೂಕಾಂಬಿಕೆ, ಸ್ವರ್ಣ ರೇಖಾಂಕಿತ ಲಿಂಗದ ರಹಸ್ಯವೇನೆಂದು ತಿಳಿಸುವೆಯಾ?
ಸ್ವರ್ಣರೇಖಾಂಕಿತ ಜ್ಯೋತಿರ್ಲಿಂಗವು ಪಾರ್ವತೀ ಪರಮೇಶ್ವರರ ಪ್ರತ್ಯಕ್ಷ ಸಾಕ್ಷಿ. ದೇವಿ ದಾಕ್ಷಾಯಣಿಯು ದಕ್ಷನ ನಿಂದೆಯಿಂದ ದೇಹತ್ಯಾಗ ಮಾಡಿ ಪರಶಿವನಿಂದ ಬೇರ್ಪಟ್ಟಾಗ ವಿರಹ ವೇದನೆಯನ್ನು ಸಹಿಸದ ಶಂಕರನು ಸದಾಶಿವನಾಗಿ, ಕಾಮೇಶ್ವರನಾಗಿ, ದೇವಿಯಲ್ಲಿ ಅನುರಕ್ತನಾಗಿ ಹರೀಶ್ವರನಾದನು. ಈ ಪಾರ್ವತೀ ಪರಮೇಶ್ವರರ ಅವಿನಾಭಾವದ ಸಂಕೇತವೇ ಅರ್ಧನಾರೀಶ್ವರ ತತ್ವ. ಇದೇ ಸ್ವರ್ಣರೇಖಾಂಕಿತ ಸ್ವಯಂಭೂಲಿಂಗದ ರಹಸ್ಯ. ಈ ಮಹಾಪುಣ್ಯ ಕ್ಷೇತ್ರಕ್ಕೆ ಬಂದು ಸೌಪರ್ಣಿಕಾ ನದಿಯಲ್ಲಿ ಮಿಂದು ಜ್ಯೋತಿರ್ಲಿಂಗದ ಜೊತೆಗೆ ನೀನು ಪ್ರತಿಷ್ಠಾಪಿಸುವ ಮೂಕಾಂಬಿಕಾ ವಿಗ್ರಹವನ್ನು ದರ್ಶನ ಮಾಡುವವರಿಗೆ ಸಕಲ ಸಿದ್ಧಿಯೂ ಮೋಕ್ಷವೂ ದೊರೆಯುವುದು.
ಧನ್ಯೋಸ್ಮಿ, ಧನ್ಯೋಸ್ಮಿ. ಆಹಾ ತಾಯೇ, ಜಗನ್ಮಾತೆ ಮೂಕಾಂಬಿಕೆ.
ಕೊಡಚಾದ್ರಿ ಶಿಖರದಲ್ಲಿ ಹೊಂಗಿರಣ ಹೂವಾಗಿ, ನಂದನದ ನವರತ್ನ ಮಾಲೆಯಾಗಿ, ತಂದಿಹನು ರವಿ ನಿನ್ನ ಸೇವೆಗಾಗಿ.
ನೀನಗಲು ದಯವಿರಿಸಿ ಜಗದಂಬಿಕೆ, ಉದಯವಾಗಿದೆ ಮಾಯೆ ಮೂಕಾಂಬಿಕೆ.
ನೀನಗಲು ದಯವಿರಿಸಿ ಜಗದಂಬಿಕೆ, ಉದಯವಾಗಿದೆ ಮಾಯೆ ಮೂಕಾಂಬಿಕೆ, ಮೂಕಾಂಬಿಕೆ, ಮೂಕಾಂಬಿಕೆ.